ಮಿತ್ರರೇ ನಮಸ್ಕಾರ. ನೀವು ಯಾವಾಗಲಾದರೂ ಗಮನಿಸಿದ್ದೀರಾ, ಕೆಲವರು ನಮ್ಮ ಮನೆಗೆ ಬಂದಾಗ ಮನಸ್ಸಿಗೆ ಒಂದು ರೀತಿಯ ಶಾಂತಿ ಸಿಗುತ್ತದೆ. ಆದರೆ ಕೆಲವರು ಬಂದಾಕ್ಷಣ ವಾತಾವರಣವೇ ಬದಲಾಗುತ್ತದೆ. ಮನೆಯಲ್ಲೇ ಒತ್ತಡ, ಅಸಹಜತೆ, ಕಿರಿಕಿರಿ ಶುರುವಾಗುತ್ತದೆ. ಇದು ಕೇವಲ ನಮ್ಮ ಕಲ್ಪನೆಯ ಅಥವಾ ನಿಜವಾಗಿಯೂ ಏನಾದರೂ ಎನರ್ಜಿ ಇದೆಯಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಹೇಳಲಿರುವ ವಿಷಯ ಆಧ್ಯಾತ್ಮ, ಸೈಕಾಲಜಿ, ವಿಜ್ಞಾನದ ಮೂಲಕ ತಿಳಿಯೋಣ. ಎನರ್ಜಿ ಎಂದರೆ ಏನು? ಜನರು ಸಾಮಾನ್ಯವಾಗಿ ಹೇಳುತ್ತಾರೆ, ಅವರ ಎನರ್ಜಿ ತುಂಬಾ ಪಾಸಿಟಿವ್, ಅವರ ವೈಬ್ ನನಗೆ ಇಷ್ಟವಿಲ್ಲ. ಆದರೆ ಎನರ್ಜಿ ಎಂದರೆ ಭೂತ ಪ್ರೇತ ವಿಷಯ ಅಲ್ಲ. ವಿಜ್ಞಾನದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಭಾವನೆ, ಮಾತು, ದೇಹ ಭಾಷೆ ಮೂಲಕ ಒಂದು ವಾತಾವರಣವನ್ನು ನಿರ್ಮಿಸುತ್ತಾನೆ. ಅದು ನಮ್ಮ ಮೆದುಳು ತಕ್ಷಣ ರಿಸೀವ್ ಮಾಡುತ್ತದೆ. ಮಿರರ್ ನ್ಯೂರಾನ್ಸ್. ಬ್ರೇನ್ ಸೈನ್ಸ್ನ ಪ್ರಕಾರ ನಮ್ಮ ಮೆದುಳಿನಲ್ಲಿ ಮಿರರ್ ನ್ಯೂರಾನ್ಸ್ ಅನ್ನೋ ವಿಶೇಷ ವ್ಯವಸ್ಥೆ ಇದೆ. ಇದು ಮುಂದೆ ಇರುವ ವ್ಯಕ್ತಿಯ ಭಾವನೆಯನ್ನು ನಕಲಿಸುತ್ತದೆ. ಯಾರಾದರೂ ಶಾಂತವಾಗಿ ಮಾತನಾಡಿದರೆ ನಮ್ಮ ಮೆದುಳು ಕೂಡ ಶಾಂತವಾಗುತ್ತದೆ. ಯಾರಾದರೂ ಕೋಪದಿಂದ ಇದ್ದರೆ ನಮ್ಮ ಹೃದಯ ಬಡಿತವೇ ವೇಗವಾಗುತ್ತದೆ. ಅಂದರೆ ಅವರ ಎನರ್ಜಿ ಎಂದರೆ ಅವರ ಭಾವನೆಗಳ ಪ್ರತಿಫಲ. Body language power. ಕೆಲವರು ಮನೆಗೆ ಬಂದಾಗ ನಗುಮುಖ, ಸೌಮ್ಯ ಧ್ವನಿ, ಗಮನದಿಂದ ಕೇಳುವುದು ಇವು ಶಾಂತಿ ಕೊಡುತ್ತವೆ. ಆದರೆ ಕೆಲವರು ಜೋರಾಗಿ ಮಾತನಾಡುತ್ತಾರೆ, ಟೀಕೆ ಮಾಡುತ್ತಾರೆ, ಹೋಲಿಕೆ ಮಾಡುತ್ತಾರೆ. ಇದು ಒತ್ತಡವನ್ನು ಸೃಷ್ಟಿಸುತ್ತದೆ. ಇಮೋಷನಲ್ ಮೆಮೊರಿ. ನಮ್ಮ ಮೆದುಳು ಹಳೆಯ ಅನುಭವಗಳನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತದೆ. ಒಬ್ಬ ವ್ಯಕ್ತಿಯ ಜೊತೆ ಹಿಂದಿನ ಬಾರಿ ಜಗಳವಾಗಿದ್ದರೆ ಅವರು ಮತ್ತೆ ಬಂದಾಗ ನಮ್ಮ ದೇಹ ಸ್ವಯಂ ಎಚ್ಚರ ಸ್ಥಿತಿಗೆ ಹೋಗುತ್ತದೆ. ಇದನ್ನು ಇಮೋಷನಲ್ ಮೆಮೊರಿ ಟ್ರಿಗರ್ ಎನ್ನುತ್ತಾರೆ. ಸ್ಪಿರಿಚುವಲ್ ಆಂಗಲ್ನಲ್ಲಿ ಆಧ್ಯಾತ್ಮಿಕ ದೃಷ್ಟಿಯಿಂದ ಹೇಳುವುದಾದರೆ ಪ್ರತಿಯೊಬ್ಬರಿಗೂ ಒಂದು ಆರಾ ಅಥವಾ ಚೈತನ್ಯ ವಲಯವಿರುತ್ತದೆ. ಶಾಂತ ಮನಸ್ಸು ಎಂದರೆ ಮೃದುವಾದ ವಾತಾವರಣ, ಕೋಪ, ಅಸೂಯೆ ಭಾರವಾದ ವಾತಾವರಣ. ಮನಸ್ಸಿನ ಶುದ್ಧತೆ ಪರಿಸರದ ಶಾಂತಿಗೆ ಕಾರಣ. ನೆಗೆಟಿವ್ ಪೀಪಲ್ ಯಾಕೆ ಒತ್ತಡ ಕೊಡುತ್ತಾರೆ? ಕೆಲವರು ಸದಾ ದೂರು ಹೇಳುತ್ತಾರೆ, ಇತರರು ಕಡಿಮೆಯನ್ನಾಗಿ ಮಾಡುತ್ತಾರೆ, ತಮ್ಮ ಸಮಸ್ಯೆ ಮಾತ್ರ ಹೇಳುತ್ತಾರೆ. ಅವರ ಜೊತೆ ಹತ್ತು ನಿಮಿಷ ಇದ್ದರೂ ನಮ್ಮ ಶಕ್ತಿ ಕುಗ್ಗಿದಂತೆ ಅನಿಸುತ್ತದೆ. ಇದನ್ನೇ ಇಮೋಷನಲ್ ಡ್ರೇನ್ ಎಂದು ಕರೆಯುತ್ತಾರೆ. ಪಾಸಿಟಿವ್ ಪ್ರೆಸೆನ್ಸ್ ಯಾಕೆ ಶಾಂತಿ ಕೊಡುತ್ತದೆ? ಕೆಲವರು ಮಾತಾಡದೇ ಇದ್ದರೂ ಮನಸ್ಸಿಗೆ ಹಿತವಾಗಿರುತ್ತದೆ. ಏಕೆಂದರೆ ಅವರು ತೀರ್ಪು ಕೊಡುವುದಿಲ್ಲ, ಶಾಂತವಾಗಿ ಕೇಳುತ್ತಾರೆ, ತಮ್ಮ ಅಹಂಕಾರ ತೋರಿಸುವುದಿಲ್ಲ. ಅವರ ಸಾನ್ನಿಧ್ಯವೇ ಮನಸ್ಸಿಗೆ ಔಷಧಿ. ನಿಮ್ಮ ಮನಸ್ಸೇ ಕಾರಣವಾಗಿರಬಹುದಾ? ಒಮ್ಮೆ ನಾವು ನಮ್ಮ ಭಾವನೆಗಳನ್ನೇ ಪರಿಶೀಲಿಸಬೇಕು. ಕೆಲವೊಮ್ಮೆ ಒತ್ತಡ ವ್ಯಕ್ತಿಯಿಂದ ಅಲ್ಲ, ನಮ್ಮ ಅಂತರಂಗದ ಅಸುರಕ್ಷತೆಗಳಿಂದ ಬರುತ್ತದೆ. ಹೋಲಿಕೆ ಭಾವನೆ ಒತ್ತಡ, ಅಸೂಯೆ ಎಂದರೆ ಅಸಹಜತೆ. ವಿಜ್ಞಾನದ ಪ್ರಕಾರ ಒಬ್ಬ ಶಾಂತಿಯ ವ್ಯಕ್ತಿ ಜೊತೆ ಇದ್ದಾಗ ಆಕ್ಸಿಟೋಸಿನ್ ಬಾಂಡಿಂಗ್ ಹಾರ್ಮೋನ್ ಹೆಚ್ಚುತ್ತದೆ, ಕಾರ್ಟಿಸೋಲ್ ಸ್ಟ್ರೆಸ್ ಹಾರ್ಮೋನ್ ಕಡಿಮೆಯಾಗುತ್ತದೆ. ಆದರೆ ಒತ್ತಡದ ವ್ಯಕ್ತಿ ಜೊತೆ ಇದ್ದಾಗ ಹೃದಯ ಬಡಿತ ಹೆಚ್ಚಾಗುತ್ತದೆ, ಕಾರ್ಟಿಸೋಲ್ ಮಟ್ಟ ಏರುತ್ತದೆ. ಇದು ಪ್ಯೂರಿಟಿ ಸೈನ್ಸ್ ರಿಯಾಕ್ಷನ್ ಆಗಿದೆ. ಮನೆ ವಾತಾವರಣದ ಪ್ರಭಾವ. ಮನೆ ಎಂದರೆ ಕೇವಲ ಗೋಡೆಗಳು ಅಲ್ಲ, ಅದು ಭಾವನೆಗಳ ಸಂಗ್ರಹಾಲಯ. ಒಬ್ಬ ವ್ಯಕ್ತಿ ತನ್ನ ನಕಾರಾತ್ಮಕತೆ ತೆಗೆದುಕೊಂಡು ಬಂದರೆ ಮನೆಯ ಎನರ್ಜಿ ಕೂಡ ಬದಲಾಗುತ್ತದೆ. ನಾವು ಏನು ಮಾಡಬಹುದು? ನಮ್ಮ ಮನಸ್ಸು ಶಾಂತವಾಗಿರಲಿ, ಯಾರಿಗೂ ತೀರ್ಪು ಕೊಡಬೇಡಿ, ನೆಗೆಟಿವ್ ಮಾತುಗಳನ್ನು ಕಡಿಮೆ ಮಾಡಿ, ಮನೆಗೆ ಬಂದವರಿಗೆ ನಗುಮುಖದಿಂದ ಸ್ವಾಗತ ಮಾಡಿ. ನಮ್ಮ ಮನಸ್ಸೇ ಮನೆಯ ಶಾಂತಿಯ ಮೂಲ. ರಿಯಲ್ ಲೈಫ್ ಎಕ್ಸಾಂಪಲ್: ಒಂದು ಕುಟುಂಬದಲ್ಲಿ ಇಬ್ಬರು ಅತಿಥಿಗಳು. ಒಬ್ಬರು ಬಂದಾಗ ಎಲ್ಲರೂ ಹಾಯಾಗಿ ಮಾತನಾಡುತ್ತಾರೆ, ಇನ್ನೊಬ್ಬರು ಬಂದಾಗ ಎಲ್ಲರೂ ಮೌನರಾಗುತ್ತಾರೆ. ವ್ಯಕ್ತಿಯ ಸ್ವಭಾವವೇ ವಾತಾವರಣವನ್ನು ನಿರ್ಧರಿಸುತ್ತದೆ. ನಾವು ಯಾವ ತರಹದ ವ್ಯಕ್ತಿ? ನಮ್ಮ ಸಾನ್ನಿಧ್ಯದಲ್ಲಿ ಜನರು ಶಾಂತಿಯನ್ನು ಅನುಭವಿಸುತ್ತಾರಾ ಅಥವಾ ಒತ್ತಡವನ್ನು ಅನುಭವಿಸುತ್ತಾರಾ? ಪ್ರತಿ ವ್ಯಕ್ತಿಯೂ ಒಂದು ಚಲಿಸುವ ವಾತಾವರಣ. ಕೊನೆಯದಾಗಿ ಹೇಳುವುದೇನೆಂದರೆ, ಮುಂದಿನ ಬಾರಿ ಯಾರಾದರೂ ಮನೆಗೆ ಬಂದಾಗ ಗಮನಿಸಿ, ನಿಮ್ಮ ಮನಸ್ಸು ಶಾಂತವಾಗಿದೆಯೇ ಅಥವಾ ಗೊಂದಲದಲ್ಲಿದೆಯೇ? ಏಕೆಂದರೆ ನಾವು ಮಾತನಾಡುವ ಮಾತಿಗಿಂತ ಹೆಚ್ಚು ನಮ್ಮ ಮನಸ್ಸಿನ ಸ್ಥಿತಿ ಮನೆಗೆ ಪ್ರವೇಶಿಸುತ್ತದೆ. ಶಾಂತಿ ಹೊರಗಿನಿಂದ ಬರುವುದಿಲ್ಲ, ಅದು ವ್ಯಕ್ತಿಯ ಒಳಗಿನಿಂದ ಬರುತ್ತದೆ. ಮಿತ್ರರೇ, ಈ ವಿಡಿಯೋ ನಿಮಗೆ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಹೀಗೆ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗಾಗಿ ಲೋಕ್ ಡೈರೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.